ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಭಾಗ 2 ಗಣಿತ 2008ಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ 20 ಲೆಕ್ಕಗಳು ಉತ್ತರ ಹಾಗೂ ವಿವರಣೆ ಭಾಗ 1. ಪ್ರಶ್ನೆ ಸಂಖ್ಯೆ 16. ಕೆಳಗಿನವುಗಳಲ್ಲಿ 8% ಗೆ ಸಮಾನ ದಶಮಾಂಶ ಯಾವುದು? ಅಂದರೆ 8 ಇದೆಯಲ್ಲ, ಹಾಗೆ ಬರಿಬೇಕು. ಇಲ್ಲಿ ಶೇಕಡ ಅಂತ ಇರೋದಕ್ಕೆ 1 ಡಿವೈಡೆಡ್ ಬೈ 100 ಬರಿಬೇಕು, ಗೊತ್ತಾಯ್ತಲ್ಲ? ಇಲ್ಲಿ 8 ಬರೀರಿ. ಇಲ್ಲಿ 2 0 ಇದೆಯಲ್ಲ, ಒಂದರ ಪಕ್ಕ 2 0 ಇದೆ, ಹಾಗಾಗಿ ಮತ್ತೆ ಇದು ಒಂದನೇ ಡಿಜಿಟ್, ಒಂದನೇ ಸಂಖ್ಯೆ, ಈ ಕಡೆ ಎರಡನೇ ಸಂಖ್ಯೆ, ಆಮೇಲೆ ಪಾಯಿಂಟ್ ಇಡಬೇಕು. ನೆಕ್ಸ್ಟು ಮತ್ತೆ ಪಾಯಿಂಟ್ ಮುಂದ್ಗಡೆ ಯಾವಾಗಲೂ 0 ಇಡಬೇಕು, ಒಂದೇ 0. ಇಲ್ಲಿ ಫಸ್ಟ್ ನೋಡಿ, 8 ಇಂಟು 1 ಡಿವೈಡ್ ಬೈ 100 ಅಂದರೆ ಇಲ್ಲಿ ಪರ್ಸೆಂಟೇಜ್ ಇದೆಯಲ್ಲ, ಶೇಕಡಕ್ಕೆ 1 ಡಿವೈಡೆಡ್ ಬೈ 100 ಅಂತ ಬರಿಬೇಕು. ಇಲ್ಲಿ ಛೇದದಲ್ಲಿ 2 0 ಇದೆ ಅಲ್ವಾ? 2 0 ಇದೆ ಅಂತ ಹೇಳಿದ್ರೆ ಇದು ಮೊದಲನೇ ಅಂಕೆ, ಇದು ಎರಡನೇ ಅಂಕೆ. ಸೊ ಎರಡು ಸಂಖ್ಯೆ ಆದ ನಂತರ ಪಾಯಿಂಟ್ ಇಡಬೇಕು, ಗೊತ್ತಾಯ್ತಲ್ಲ? ಸೊ ಪಾಯಿಂಟ್ದ ನೆಕ್ಸ್ಟ್ ಮುಂದೆ ಒಂದೇ 0 ಇಡಬೇಕು. ಸೊ ಇಲ್ಲಿ ಉತ್ತರ ಬಿ. ಉತ್ತರ ಎ is 0.008, B ಉತ್ತರ is 0.08, C ಉತ್ತರ is 0.8, D ಉತ್ತರ is 8. So ಉತ್ತರ ಬಿ 0.08, ಏಕೆಂದರೆ 8 ಶೇಕಡ 8 ಅಂದರೆ 8 ಡಿವೈಡೆಡ್ ಬೈ 100 ಈಕ್ವಲ್ ಟು 0.08. ಸೊ ಇದು ಉತ್ತರ. Okay, thank you so much.